ನೋಡೋದಿಕ್ಕೆ ಒಂದು ಸಾಮಾನ್ಯ ಕಲ್ಲು, ಆದ್ರೆ ಅದೇ ಕಲ್ಲು ಸಾವಿರಾರು ಜನ ಪೂಜೆ ಮಾಡುವ ದೇವರಾಗೋದು ಹೇಗೆ? ಈ ರೂಪಾಂತರದ ಹಿಂದೆ ಬರೀ ನಂಬಿಕೆನಾ ಅಥವಾ ಅದರ ಹಿಂದೆ ಒಂದು ಪ್ರಾಚೀನ ವಿಜ್ಞಾನವೇ ಅಡಗಿದ್ಯಾ? ಬನ್ನಿ, ಒಂದು ಕಲ್ಲನ್ನ ಪವಿತ್ರ ವಿಗ್ರಹವನ್ನಾಗಿ ಪರಿವರ್ತಿಸುವ ಪ್ರಾಣ ಪ್ರತಿಷ್ಠೆಯ ಹಿಂದಿನ ಆಳವಾದ, ಕ್ರಮಬದ್ಧವಾದ ಪ್ರಕ್ರಿಯೆ ಬಗ್ಗೆ ಇವತ್ತು ನೋಡೋಣ. ಸರಿ, ಹಾಗಿದ್ರೆ ಈ ಇಡೀ ರೂಪಾಂತರದ ಪಯಣವನ್ನ ಈ ಐದು ಮುಖ್ಯ ಹಂತಗಳಲ್ಲಿ ನೋಡೋಣ. ಮೊದಲಿಗೆ ಕಲ್ಲು ಅಂದ್ರೆ ಏನು ಅನ್ನೋದ್ರಿಂದ ಹಿಡಿದು ಭೂಮಿ ಮತ್ತು ಕಲ್ಲನ್ನ ಹೇಗೆ ಆಯ್ಕೆ ಮಾಡ್ತಾರೆ, ಆಮೇಲೆ ವಿಗ್ರಹವನ್ನ ಒಂದು ಮಷೀನ್ ತರ ಹೇಗ್ ನೋಡ್ತಾರೆ, ನಂತರ ಪ್ರತಿಷ್ಠಾಪನೆ ಮಾಡುವ ಆ ವಿಧಿವಿಧಾನಗಳು ಮತ್ತು ಕೊನೆಗೆ ಆ ದೈವಿಕ ಕಣ್ಣುಗಳು ಜಾಗೃತಗೊಳ್ಳುವ ಆ ಕ್ಷಣದವರೆಗೂ, ಹೀಗೆ ಪ್ರತಿಯೊಂದನ್ನು ನೋಡೋಣ.
ಸರಿ, ಹಾಗಾದ್ರೆ ಮೊದಲನೇ ಹಂತಕ್ಕೆ ಹೋಗೋಣ. ಇದನ್ನ ಅರ್ಥ ಮಾಡ್ಕೊಳಕ್ಕೆ ಒಂದು ಮೂಲಭೂತ ಪ್ರಶ್ನೆ ಕೇಳ್ಬೇಕು. ಪೂಜೆ ಮಾಡೋ ಒಂದು ದೇವರ ವಿಗ್ರಹ ಯಾವಾಗ ದೇವರಾಗಿರೋದಿಲ್ಲ? ಸ್ವಲ್ಪ ವಿಚಿತ್ರ ಅನ್ಸ್ಬೋದಲ್ವಾ? ಆದ್ರೆ ಈ ಪ್ರಶ್ನೆಯಲ್ಲೇ ಇಡೀ ಪ್ರಾಣ ಪ್ರತಿಷ್ಠೆಯ ರಹಸ್ಯ ಅಡಗಿದೆ.
ಹೌದು, ಪ್ರಾಣ ಪ್ರತಿಷ್ಠೆ ಆಗೋವರೆಗೂ ಆ ಕೆತ್ತಿದ ಬಂಡೆ ಕೇವಲ ಒಂದು ಬಂಡೆ ಅಷ್ಟೇ. ಅದೊಂದು ಕಲೆ ಇರಬಹುದು, ಒಂದು ಶಿಲ್ಪ ಇರಬಹುದು, ಆದ್ರೆ ಅದಿನ್ನೂ ದೇವರಲ್ಲ. ಇದೇ ಕಾರಣಕ್ಕೆ ನೋಡಿ, ಶಿಲ್ಪಿಗಳು ಆ ವಿಗ್ರಹವನ್ನ ಕೆತ್ತುವಾಗ ಅದರ ಮೇಲೆಲ್ಲ ಓಡಾಡ್ತಾರೆ, ಕೂತ್ಕೊಳ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು, ಆ ಹಂತದಲ್ಲಿ ಅದು ಕೇವಲ ಒಂದು ಕಲ್ಲು ಅಷ್ಟೇ. ಹಾಗಿದ್ರೆ ಪ್ರಾಣಪ್ರತಿಷ್ಠೆ ಅಂದ್ರೆ ಏನು? ನೋಡಿ, ಪ್ರಾಣ ಅಂದ್ರೆ ಲೈಫ್ ಫೋರ್ಸ್, ಅಂದ್ರೆ ಜೀವಶಕ್ತಿ. ಪ್ರತಿಷ್ಠೆ ಅಂದ್ರೆ ಸ್ಥಾಪನೆ ಮಾಡೋದು. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ಭೌತಿಕ ವಸ್ತುವಾಗಿದ್ದ ಆ ಮೂರ್ತಿಯಲ್ಲಿ ದೈವಿಕ ಜೀವಶಕ್ತಿಯನ್ನ ತುಂಬಿ ಅದನ್ನ ಶಾಶ್ವತವಾಗಿ ಅಲ್ಲೇ ನೆಲೆಸುವಂತೆ ಮಾಡುವ ಒಂದು ಪ್ರಕ್ರಿಯೆ ಇದು. ಇದು ಸುಮ್ನೆ ಹೇಳೋ ಮಾತಲ್ಲ. ಸ್ಕಂದ ಪುರಾಣದಂತಹ ನಮ್ಮ ಪ್ರಾಚೀನ ಗ್ರಂಥಗಳು ಇದನ್ನ ಬಹಳ ಸ್ಪಷ್ಟವಾಗಿ ಹೇಳಿವೆ. ಶಾಸ್ತ್ರೋಕ್ತವಾಗಿ ಪ್ರಾಣಪ್ರತಿಷ್ಠೆ ಆಗದ ವಿಗ್ರಹವನ್ನ ಪೂಜೆ ಮಾಡಿದ್ರೆ ಅದಕ್ಕೆ ಯಾವುದೇ ಫಲ ಇಲ್ಲ, ಅದು ಬರೀ ಕಲ್ಲನ್ನ ಪೂಜೆ ಮಾಡಿದ ಹಾಗೆ ಅಂತ. ಅಂದ್ರೆ ಆ ವಿಧಿವಿಧಾನಕ್ಕೆ ಅಷ್ಟೊಂದು ಮಹತ್ವ ಇದೆ.
ಸರಿ, ವಿಗ್ರಹಕ್ಕೆ ಪ್ರಾಣ ತುಂಬೋಕೆ ಮೊದ್ಲು ಅದೊಂದು ಕಲ್ಲು ಅಂತ ಗೊತ್ತಾಯಿತು. ಈಗ ಎರಡನೇ ಹಂತ. ಈ ರೂಪಾಂತರದ ಪ್ರಕ್ರಿಯೆ ಸುಮ್ಮನೆ ಎಲ್ಲೆಂದರಲ್ಲಿ ಸಿಕ್ಕಾಪಟ್ಟೆ ಕಲ್ಲಲ್ಲಿ ಶುರುವಾಗಲ್ಲ. ಅಡಿಪಾಯ ಬಹಳ ಮುಖ್ಯ. ಪ್ರತಿಯೊಂದು ಹೆಜ್ಜೆಯಲ್ಲೂ ಒಂದು ಸೈನ್ಸ್ ಇದೆ.
ಮೊದಲನೇ ಸ್ಟೆಪ್, ಭೂಮಿ ಪರೀಕ್ಷೆ. ಹೌದು, ದೇವಸ್ಥಾನ ಕಟ್ಟೋ ಜಾಗವನ್ನೇ ಮೊದಲು ಪರೀಕ್ಷೆ ಮಾಡ್ತಾರೆ. ಮತ್ಸ್ಯ ಪುರಾಣದಲ್ಲಿ ಇದ್ರ ಬಗ್ಗೆ ಹೇಳಿದ್ದಾರೆ. ಆ ಜಾಗದಲ್ಲಿರೋ ಮಣ್ಣು ಶುದ್ಧವಾಗಿದ್ಯಾ, ಅದ್ರಾಗಿ ಮೂಳೆ, ಇದ್ಲು ಇಂಥವೆಲ್ಲ ಇದ್ಯಾ ಅಂತ ನೋಡ್ತಾರೆ. ಅಷ್ಟೇ ಅಲ್ಲ, ಮಣ್ಣಿನ ಬಣ್ಣ, ರುಚಿ, ವಾಸನೆ, ಕೊನೆಗೆ ಆ ಭೂಮಿಯಿಂದ ಬರುವ ಸದ್ದನ್ನ ಕೂಡ ಪರಿಗಣಿಸ್ತಾರೆ. ಇದೆಲ್ಲವೂ ಆ ಜಾಗ ದೈವಶಕ್ತಿಗೆ ಸೂಕ್ತವಾಗಿದ್ಯಾ ಇಲ್ವಾ ಅಂತ ನಿರ್ಧರಿಸುತ್ತೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಮಣ್ಣಿನ ಬಣ್ಣಕ್ಕೂ ಒಂದೊಂದು ಅರ್ಥ ಇದೆ. ಉದಾಹರಣೆಗೆ, ಬಿಳಿ ಮಣ್ಣು ಸಿಕ್ಕಿದ್ರೆ ಅದು ಯಾವುದೇ ದೇವರಿಗೆ ಸೂಕ್ತ. ಆದ್ರೆ ಕೆಂಪು ಮಣ್ಣು ಸಿಕ್ಕಿದ್ರೆ ಅದು ವೀರ ಯೋಧ ದೇವತೆಗಳಿಗೆ ಸರಿಹೊಂದುತ್ತೆ ಅಂತಾರೆ. ಕಪ್ಪು ಮಣ್ಣನ್ನ ಮಾತ್ರ ದೇವಸ್ಥಾನ ಕಟ್ಟೋಕೆ ಅಷ್ಟು ಒಳ್ಳೇದಲ್ಲ ಅಂತ ಪರಿಗಣಿಸ್ತಾರೆ. ನೋಡಿ, ಆ ಕಾಲದಲ್ಲೇ ಭೂಮಿಯ ಗುಣಗಳನ್ನ ಹೇಗೆ ವರ್ಗೀಕರಿಸಿದ್ರು ಅಂತ.
ಸರಿ, ಜಾಗ ಫಿಕ್ಸ್ ಆಯ್ತು. ಮುಂದಿನದು ಶಿಲಾಪರೀಕ್ಷೆ, ಅಂದ್ರೆ ಕಲ್ಲಿನ ಪರೀಕ್ಷೆ. ಅಗ್ನಿಪುರಾಣದ ಪ್ರಕಾರ ಇದಕ್ಕೆ ಬಳಸೋ ಕಲ್ಲು ಪರ್ಫೆಕ್ಟ್ ಆಗಿರ್ಬೇಕು. ಒಂದೇ ಒಂದು ಸಣ್ಣ ಬಿರುಕು, ರಂಧ್ರ ಅಥವಾ ಕಲೆ ಕೂಡ ಇರೋ ಹಾಗಿಲ್ಲ. ಯಾಕಿಷ್ಟೊಂದು ಕಟ್ಟುನಿಟ್ಟು ಅಂದ್ರೆ ಆ ಕಲ್ಲು ದೈವಿ ಶಕ್ತಿಯನ್ನ ಸ್ವೀಕರಿಸಿ ಅದನ್ನ ತನ್ನೊಳಗೆ ಹಿಡಿದಿಟ್ಟುಕೊಳ್ಳೋ ಸಾಮರ್ಥ್ಯ ಹೊಂದಿರ್ಬೇಕು. ಅದಕ್ಕಾಗಿಯೇ ಇಷ್ಟೊಂದು ಪರೀಕ್ಷೆ. ಓಕೆ, ಈಗ ಭೂಮಿ ಮತ್ತೆ ಕಲ್ಲು ಎರಡೂ ಸೆಲೆಕ್ಟ್ ಆಯ್ತು. ಈಗ ಮೂರನೇ ಹಂತ. ಇಲ್ಲಿ ವಿಷಯ ಇನ್ನೂ ಆಳವಾಗುತ್ತೆ. ವಿಗ್ರಹದ ಆಕಾರ ಇದೆಯಲ್ಲ, ಅದು ಕೇವಲ ಶಿಲ್ಪಿಯ ಕಲಾತ್ಮಕತೆ ಅಲ್ಲ, ಅದೊಂದು ರೀತಿಯ ಸ್ಪಿರಿಚುವಲ್ ಇಂಜಿನಿಯರಿಂಗ್. ಪ್ರತಿಯೊಂದು ಅಳತೆ, ಪ್ರತಿಯೊಂದು ಬಾಗುವಿಕೆಗೂ ಒಂದು ಅರ್ಥ, ಒಂದು ವಿಜ್ಞಾನ ಇದೆ. ನಮ್ಮ ಪ್ರಾಚೀನ ಗ್ರಂಥಗಳು ವಿಗ್ರಹವನ್ನ ಒಂದು ಯಂತ್ರ ಅಂತಾನೆ ಕರೆಯೋದು. ಯಂತ್ರ ಅಂದ್ರೆ ಒಂದು ಡಿವೈನ್ ಮಷೀನ್. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಅನಾಲಜಿ ಇದೆ. ನಮ್ಮ ರೇಡಿಯೋ ಒಂದು ನಿರ್ದಿಷ್ಟ ಫ್ರೀಕ್ವೆನ್ಸಿಗೆ ನಾವು ಟ್ಯೂನ್ ಮಾಡಿದಾಗ ಮಾತ್ರ ತಾನೇ ಚಾನೆಲ್ ಹಿಡಿಯೋದು. ಅದೇ ರೀತಿ ಶಾಸ್ತ್ರದಲ್ಲಿ ಹೇಳಿದ ಹಾಗೆ ನಿಖರವಾಗಿ ಕೆತ್ತಿದ ವಿಗ್ರಹ ಮಾತ್ರ ಆ ದೈವಿಕ ಫ್ರೀಕ್ವೆನ್ಸಿಯನ್ನ, ಆ ಎನರ್ಜಿಯನ್ನ ಸರಿಯಾಗಿ ರಿಸೀವ್ ಮಾಡ್ಕೊಳ್ಳೋಕೆ ಸಾಧ್ಯ.
ಇದನ್ನೇ ಮೂರ್ತಿ ಲಕ್ಷಣ ಅಂತ ಕರೆಯೋದು. ವಿಷ್ಣು ಧರ್ಮೋತ್ತರ ಪುರಾಣದಲ್ಲಿ ಇದರ ಬಗ್ಗೆ ತುಂಬಾನೇ ವಿವರಗಳಿವೆ. ವಿಗ್ರಹದ ಎತ್ತರ, ಅಗಲ, ಅದು ನಿಂತಿರೋ ಭಂಗಿ, ಕೂತಿರೋ ಭಂಗಿ, ಮುಖದಲ್ಲಿರೋ ಭಾವನೆ. ಉದಾಹರಣೆಗೆ ಸರಸ್ವತಿಗೆ ಶಾಂತಭಾವ, ಕಾಳಿಗೆ ಉಗ್ರಭಾವ, ಎಲ್ಲವೂ ಪಕ್ಕಾ ಇರಬೇಕು. ಇದರಲ್ಲಿ ಒಂದು ಸಣ್ಣ ಅಳತೆ ತಪ್ಪಿದ್ರೂ ಆ ಯಂತ್ರ ಸರಿಯಾಗಿ ಕೆಲ್ಸ ಮಾಡಲ್ಲ, ಶಕ್ತಿಯ ಹರಿವು ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಈಗ ಬರೋಣ ನಾಲ್ಕನೇ ಹಂತಕ್ಕೆ. ಇದು ಇಡೀ ಪ್ರಕ್ರಿಯೆಯ ಹೃದಯ ಅಂತಾನೇ ಹೇಳ್ಬಹುದು. ಯಾಕೆಂದ್ರೆ ಇಲ್ಲಿವರೆಗೂ ನಾವು ಸಿದ್ಧಪಡಿಸಿದ ಆ ಪಾತ್ರೆಯಲ್ಲಿ, ಅಂದ್ರೆ ನಮ್ಮ ವಿಗ್ರಹದಲ್ಲಿ ಜೀವಶಕ್ತಿಯನ್ನ ತುಂಬುವ ನಿಜವಾದ ಕೆಲ್ಸ ಶುರುವಾಗೋದು ಇಲ್ಲೇ. ನೋಡಿ, ಇದೇನು ಒಂದೇ ದಿನದಲ್ಲಿ ಮುಗಿಯೋ ಕೆಲ್ಸ ಅಲ್ಲ, ಇದರಲ್ಲಿ ಹಲವಾರು ಹಂತಗಳಿವೆ. ಮೊದ್ಲು ಈ ಪೂಜೆ ಮಾಡೋ ಅರ್ಚಕರೇ ಸರಿಯಾದ ಅರ್ಹತೆ ಹೊಂದಿರ್ಬೇಕು. ಆಮೇಲೆ ನ್ಯಾಸವಿಧಿ ಅಂತ ಮಂತ್ರಗಳ ಮೂಲಕ ವಿಗ್ರಹದ ಒಂದೊಂದು ಅಂಗಕ್ಕೂ ಚೈತನ್ಯ ತುಂಬ್ತಾರೆ. ನಂತರ ಆವಾಹನೆ, ಅಂದ್ರೆ ದೈವಿಕ ಶಕ್ತಿಯನ್ನ ಆಹ್ವಾನಿಸೋದು. ಮತ್ತು ಫೈನಲ್ ಆಗಿ ಪ್ರಾಣ ಪ್ರತಿಷ್ಠೆ ಮಾಡಿ ಆ ಶಕ್ತಿಯನ್ನ ಅಲ್ಲೇ ಶಾಶ್ವತವಾಗಿ ಸ್ಥಾಪಿಸೋದು. ಹೀಗೆ ಒಂದರ ಮೇಲೊಂದು ಹಂತಗಳು. ಇಲ್ಲಿ ಅರ್ಚಕರ ಪಾತ್ರ ಎಷ್ಟು ಮುಖ್ಯ ಅಂದ್ರೆ, ಕಾಮಿಕ ಆಗಮದ ಪ್ರಕಾರ ಅವರು ಬ್ರಹ್ಮಾಂಡದ ಕಾಸ್ಮಿಕ್ ಎನರ್ಜಿಗೂ ನಮ್ಮ ಕಣ್ಮುಂದಿರೋ ಈ ವಿಗ್ರಹಕ್ಕೂ ನಡುವೆ ಒಂದು ಮೀಡಿಯೇಟರ್, ಒಂದು ಸೇತುವೆ ಇದ್ದಾಗೆ. ಅವರು ಮಂತ್ರಗಳನ್ನ ಒಂದು ನಿರ್ದಿಷ್ಟ ಫ್ರೀಕ್ವೆನ್ಸಿಲಿ ಉಚ್ಚರಿಸಿದಾಗ ಮಾತ್ರ ಆ ಎನರ್ಜಿ ಟ್ರಾನ್ಸ್ಫರ್ ಆಗುತ್ತೆ.
ಇಲ್ಲಿ ನಾವು ಒಂದು ಮುಖ್ಯವಾದ ವ್ಯತ್ಯಾಸವನ್ನ ಅರ್ಥ ಮಾಡ್ಕೋಬೇಕು. ಅದು ಆವಾಹನೆ ಮತ್ತು ಪ್ರಾಣ ಪ್ರತಿಷ್ಠೆ ನಡುವಿನ ವ್ಯತ್ಯಾಸ. ಆವಾಹನೆ ಅಂದ್ರೆ ಒಂದು ಇನ್ವಿಟೇಷನ್, ಪೂಜೆಗೋಸ್ಕರ ದೇವರನ್ನ ತಾತ್ಕಾಲಿಕವಾಗಿ ಬನ್ನಿ ಅಂತ ಕರೆಯೋದು. ಆದ್ರೆ ಪ್ರಾಣ ಪ್ರತಿಷ್ಠೆ ಅನ್ನೋದು ಇನ್ಸ್ಟಾಲೇಷನ್, ಆ ದೈವಿಕ ಶಕ್ತಿಯನ್ನ ಪರ್ಮನೆಂಟ್ ಆಗಿ ಆ ವಿಗ್ರಹದಲ್ಲಿ ಫಿಕ್ಸ್ ಮಾಡೋದು. ಇದೇ ಇವೆರಡರ ನಡುವಿನ ದೊಡ್ಡ ವ್ಯತ್ಯಾಸ.
ಇದಕ್ಕೆ ಇನ್ನೊಂದು ಒಳ್ಳೆ ಉದಾಹರಣೆ ಅಂದ್ರೆ ಕರೆಂಟ್ ವೈರ್. ವೈರೊಳಗೆ ಎಲೆಕ್ಟ್ರಿಸಿಟಿ ಇರುತ್ತೆ, ಆದ್ರೆ ಅದು ನಮಗ್ ಕಾಣ್ಸಲ್ಲ.
ಯಾವಾಗ ಅದಕ್ಕೊಂದು ಬಲ್ಬ್ ಕನೆಕ್ಟ್ ಮಾಡ್ತೀವೋ ಆವಾಗ ಬೆಳಕು ಬರುತ್ತೆ, ಶಕ್ತಿ ಇದೆ ಅಂತ ಪ್ರೂವ್ ಆಗುತ್ತೆ ಅಲ್ವಾ? ಇಲ್ಲೂ ಅಷ್ಟೇ, ಆ ದೈವಿಕ ಶಕ್ತಿ ಅನ್ನೋದು ಆ ಕರೆಂಟ್ ಇದ್ದಾಗೆ, ವಿಗ್ರಹ ಅನ್ನೋದು ಆ ಬಲ್ಬ್ ಇದ್ದಾಗೆ. ಕಣ್ಣಿಗೆ ಕಾಣಿಸಿದ ಆ ಶಕ್ತಿಯನ್ನ ಕಣ್ಣಿಗೆ ಕಾಣೋ ರೂಪದಲ್ಲಿ ಅನುಭವಿಸಕ್ಕೆ ಮಾಡಿರೋ ಒಂದು ವ್ಯವಸ್ಥೆ ಇದು. ಇಷ್ಟೇ ಅಲ್ಲ, ಇದ್ರ ಹಿಂದೆ ಇನ್ನೊಂದು ವೈಜ್ಞಾನಿಕ ತತ್ವ ಕೂಡ ಇದೆ. ಸಾಮಾನ್ಯವಾಗಿ ವಿಗ್ರಹದ ಕೆಳಗೆ ತಾಮ್ರದ ಪ್ಲೇಟ್ಗಳನ್ನ ಇಟ್ಟಿರ್ತಾರೆ. ಯಾಕಂದ್ರೆ ತಾಮ್ರಕ್ಕೆ ಶಕ್ತಿಯನ್ನ ಆಕರ್ಷಿಸಿ ಹಿಡಿದಿಟ್ಕೊಂಡು ಮತ್ತೆ ಹೊರಸೂಸುವ ಅದ್ಭುತ ಗುಣ ಇದೆ. ಇದ್ರಿಂದ ಗರ್ಭಗುಡಿಯ ಸುತ್ತ ಅಷ್ಟೇ ಅಲ್ಲ, ಇಡೀ ದೇವಸ್ಥಾನದ ತುಂಬೆಲ್ಲ ಒಂದು ಪಾಸಿಟಿವ್ ಎನರ್ಜಿ ಫೀಲ್ಡ್ ಕ್ರಿಯೇಟ್ ಆಗುತ್ತೆ ಅಂತಾರೆ. ಸರಿ, ಈಗ ನಾವು ಈ ಇಡೀ ಪಯಣದ ಕ್ಲೈಮ್ಯಾಕ್ಸ್ಗೆ, ಅಂದ್ರೆ ಐದನೇ ಮತ್ತು ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಇದು ಅತ್ಯಂತ ಶಕ್ತಿಶಾಲಿಯಾದ ಒಂದು ಘಟ್ಟ, ಅದೇ ದೈವಿಕ ಕಣ್ಣುಗಳನ್ನ ಜಾಗೃತಗೊಳಿಸುವುದು. ಈ ಕೊನೆಯ ವಿಧಿಯ ಹೆಸರು ನೇತ್ರೋನ್ಮೀಲನ, ಅಂದ್ರೆ ಕಣ್ಣುಗಳನ್ನ ತೆರೆಯೋದು. ಪ್ರಾಣಪ್ರತಿಷ್ಠೆಯ ಎಲ್ಲಾ ಪ್ರಕ್ರಿಯೆಗಳು ಮುಗಿದ ಮೇಲೆ ಕೊನೆಯಲ್ಲಿ ವಿಗ್ರಹದ ಕಣ್ಣಿಗೆ ಕಟ್ಟಿರೋ ಬಟ್ಟೆಯನ್ನ ತೆರೀತಾರೆ. ಆ ಕ್ಷಣದಿಂದ ಆ ವಿಗ್ರಹ ಸಂಪೂರ್ಣವಾಗಿ ಜಾಗೃತವಾಯಿತು, ಅದಕ್ಕೆ ದೈವಿಕ ದೃಷ್ಟಿ ಬಂತು ಅಂತ ಅರ್ಥ.
ಇಲ್ಲಿ ಒಂದು ಬಹಳ ಆಸಕ್ತಿಕರವಾದ ಸಂಪ್ರದಾಯ ಇದೆ ನೋಡಿ. ವಿಗ್ರಹದ ಕಣ್ಣು ತೆರೆದ ಆ ಮೊದಲ ಕ್ಷಣದಲ್ಲಿ ಅದರಿಂದ ಹೊರಹೊಮ್ಮೋ ಶಕ್ತಿ ಅತ್ಯಂತ ತೀವ್ರವಾಗಿರುತ್ತೆ ಅಂತ ಒಂದು ನಂಬಿಕೆ. ಹಾಗಾಗಿ ಆ ಶಕ್ತಿಯನ್ನ ನೇರವಾಗಿ ಎದುರಿಸೋದು ಕಷ್ಟ ಅಂತ ಮೊದಲು ಭಕ್ತರಿಗೆ ಆ ವಿಗ್ರಹದ ಪ್ರತಿಬಿಂಬವನ್ನ ಒಂದು ಕನ್ನಡಿಯಾಗಿ ತೋರಿಸ್ತಾರೆ. ಅದೊಂದು ರೀತಿ ಆ ಶಕ್ತಿಯ ಪ್ರಖರತೆಯಿಂದ ನಮ್ಮನ್ನ ರಕ್ಷಿಸೋಕೆ ಇರೋ ಒಂದು ವಿಧಾನ.
ಹೀಗೆ ನೋಡಕ್ಕೊಂದು ಸಾಮಾನ್ಯ ಕಲ್ಲು ಅಂತ ಶುರುವಾದ ಪಯಣ ಹಂತ ಹಂತವಾಗಿ ಭೂಮಿ ಪರೀಕ್ಷೆಯಿಂದ ಹಿಡಿದು ಕಲ್ಲಿನ ಆಯ್ಕೆ, ಯಂತ್ರದಂತಹ ವಿಗ್ರಹದ ರಚನೆ ಮತ್ತು ನಿಖರವಾದ ವಿಧಿವಿಧಾನಗಳ ಮೂಲಕ ಸಾಗಿ ಕೊನೆಗೆ ಒಂದು ಪೂಜನೀಯ ದೈವಿಕ ಶಕ್ತಿ ಕೇಂದ್ರವಾಗಿ ರೂಪಾಂತರಗೊಳ್ಳುತ್ತೆ. ಸೊ ಇದು ಕೇವಲ ಒಂದು ನಂಬಿಕೆ ಅಲ್ಲ, ಬದಲಿಗೆ ಇದರ ಹಿಂದೆ ಒಂದು ಕ್ರಮಬದ್ಧವಾದ ಪ್ರಾಚೀನ ವಿಜ್ಞಾನವೇ ಇದೆ. ನೋಡಿದ್ರಲ್ಲ, ಗರ್ಭಗುಡಿಯೊಳಗಿನ ಒಂದು ವಿಗ್ರಹದ ಹಿಂದೆಯೇ ಇಷ್ಟೊಂದು ವಿಜ್ಞಾನ ಅಡಗಿದೆ. ಹಾಗಿದ್ರೆ ದೇವಸ್ಥಾನದಲ್ಲಿರೋ ಧ್ವಜಸ್ತಂಭದ ಉದ್ದೇಶ ಏನಾಗಿರಬಹುದು? ನಾವು ದೇವಸ್ಥಾನದ ಒಳಗೆ ಹೋಗ್ಬೇಕಾದ್ರೆ ಬಾರ್ಸೋ ಘಂಟೆ, ಅದರ ಹಿಂದಿನ ಕಾರಣವಾದ್ರೂ ಏನು? ಇದರ ಬಗ್ಗೆ ಎಂದಾದ್ರೂ ಯೋಚಿಸಿದ್ದೀರಾ?